Hi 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 friends friends ಇದು ಗುರುವಾರದ ನನ್ನ ರೂಟೀನು. ಗುರುವಾರ ಮಾರ್ನಿಂಗೇ ನಾವು ಊರಿಂದ ಬಂದ್ವಿ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ನಮ್ಮ ಚಿಕ್ಕಮ್ಮರ ಊರಿಗೆ ಹೋಗಿ ಬೆಳಗ್ಗೆನೇ ಬಂದ್ವಿ. ಬೆಳಗ್ಗೆ ಬಂದ ಮೇಲೆ ನೋಡ್ಬೋದು, ನಾನು ಕಸ ಎಲ್ಲ ಗುಡಿಸಿ ಹೊರಗೆ ರಂಗೋಲಿ ಎಲ್ಲ ಹಾಕಿ ಟಿಫನ್ ಪ್ರಿಪೇರ್ ಮಾಡಿದ್ದೆ. ನೋಡ್ಬೋದು ಫ್ರೆಂಡ್ಸು, ಇವತ್ತು ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ಒಗ್ಗರಣೆ ಮಾಡಿದ್ದೀನಿ. ಎಲ್ಲ ತಿಂದು ಹಸ್ಬೆಂಡು ಡ್ಯೂಟಿಗೆ ಹೋದರು. ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಇದು ದಂಟಿಂದು ಸೊಪ್ಪಿತ್ತು, ದಂಟಿನ ಸೊಪ್ಪು ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ನಾನು ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಬೇಗನೆ ಅಡುಗೆ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಊರಿಂದ ನೋಡ್ಬೋದು ಏನೇನು ತಂದೆ ಅಂತ. ಕರಿಬೇವು ತುಂಬ ಚೆನ್ನಾಗಿದೆ, ಜವಾರಿ ಅಂತಲೇ ಹೇಳ್ಬೋದು, ತುಂಬ ಸ್ಮೆಲ್ ಇದೆ. ನಮ್ಮ ಚಿಕ್ಕಮ್ಮರ ಮನೆಯಲ್ಲೇ ಬೆಳೆದಿರುವಂಥ ಕರಿಬೇವಿದು ನೋಡಿ, ಇಷ್ಟು ಕಿತ್ಕೊಟ್ಟಿದ್ದಾರೆ. ಮತ್ತು ಸ್ವಲ್ಪ ಶುಂಠಿನೂ ಕೊಟ್ಟಿದ್ದರು. ತೊಗೊಂಡು ಬಂದು ಅವನ್ನೆಲ್ಲ ಎತ್ತಿ ಇಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಮಾಡ್ತಿದ್ದೀನಿ. ಟಿಫನ್ ಮಾಡಿಕೊಟ್ಟೆ ಫಸ್ಟು, ಹಸ್ಬೆಂಡ್ ಡ್ಯೂಟಿಗೆ ಹೋದ್ರಲ್ವ, ಹಾಗಾಗಿ ಇವಾಗ ನಾನು ಬೇಗನೆ ರೆಡಿಯಾದೆ. ಬೇಗ ಅಂದ್ರೂ ಟೈಮ್ ಆಗೋಯ್ತು, ಹನ್ನೊಂದು ಗಂಟೆ. ಪೂಜೆ ಎಲ್ಲ ಮಾಡಿ ನಾನು ರೆಡಿಯಾಗಿದ್ದೀನಿ, ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಇವತ್ತು ರಾಯರ ದರ್ಶನ ಮಾಡಬೇಕು ಅಂತ ತುಂಬ ದಿನ ಅಂದ್ಕೊಂಡಿದ್ದೆ. ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇಲ್ಲ, ಇಲ್ಲೇ ನಮ್ಮೂರ ಹತ್ತಿರದಲ್ಲೇ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ರಾಯರ ಬೃಂದಾವನವನ್ನು ಮಾಡಿದ್ದಾರೆ. ಅಲ್ಲಿಗೆ ನಾನು ಹೋಗೋದು ಅವಾಗಿವಾಗ. ತುಂಬ ದಿನ ಅಂದ್ಕೊಂಡಿದ್ದೆ ಹೋಗೋಣ ಹೋಗೋಣ ಅಂದು, ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಬರೋಣ, ಮಕ್ಕಳು ಕೂಡ ಮನೆಯಲ್ಲಿದ್ದರು, ರಜೆ ಇತ್ತಲ್ವ, ಹಾಗಾಗಿ ಅನ್ ಹಾಗೆ ಅಂದ್ಕೊಂಡೇ ಇದ್ದೆ, ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಹೋಗಿ ಬರೋಣ ಅಂತಲೇ ರೆಡಿ ಆಗಿಬಿಟ್ಟಿದ್ದೀನಿ. ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ನೋಡ್ಬೋದು. ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಕೆಲಸ ಮುಗಿದು ಪೂಜೆ ಮಾಡಿ ನಾನು ಕೂಡ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇವತ್ತು ರಾಯರ ಪೂಜೆ. ನಾನು ವಾರ ಪೂಜೆ ಮಾಡ್ತಿರ್ತೇನೆ ಸಿಂಪಲ್ಲಾಗಿ. ಇವತ್ತು ಕೂಡ ಪೂಜೆ ಮಾಡಿಕೊಂಡು ಬೇಗ ಹೋಗ್ತಾಯಿದ್ದೀವಿ. ನಾವು ಬಸ್ಸಿಗೆ ಹೋಗ್ತಿದ್ದೀವಿ, ನಾನು ಮಕ್ಕಳು ಬಂದ್ವಿ. ಈಗ ಇಲ್ಲಿ ನಮ್ಮ ನಾವಿರಲ್ಗೂ ಇಲ್ಲಿಗೆ ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ. ಇಲ್ಲಿ ಬಸ್ ಇಳ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಾನು ಹೇಳಿದ್ನಲ್ವ ಆಂಜನೇಯ ದೇವಸ್ಥಾನ ಇದು ಅಂತ. ಹನುಮಪ್ಪ, ಆಂಜನೇಯ ನಾನಾ ಹೆಸರುಗಳಿಂದ ಕರೀತಾರೆ. ಇದು ಕದರಮಂಡಲಗಿ ಹನುಮಪ್ಪ ಅಂತಲೇ ಕರೀತಾರೆ. ಮೊದಲು ನಾವು ಆಂಜನೇಯ ದೇವಸ್ಥಾನಕ್ಕೆ ಬಂದು ಇಲ್ಲಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ.
ನೋಡ್ಬೋದು, ತುಂಬ ಚೆನ್ನಾಗಿದೆ, ದೊಡ್ಡ ದೇವಸ್ಥಾನ ಇದು. ಹಳೆ ವಿಡಿಯೋ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಆಗಾಗ ಬರ್ತಾ ಇರ್ತೀನಿ ಇಲ್ಲಿ ದೇವಸ್ಥಾನಕ್ಕೆ. ಅದೇ ರಾಯರ ಪೂಜೆ ಮಾಡ್ತಾ ಇದ್ನಲ್ವ, ಆವಾಗಿಂದನೂ ಜಾಸ್ತಿ ಬರ್ತಾ ಇರ್ತೀನಿ. ಶನಿವಾರ ಫುಲ್ಲು ರಶ್ ಇರುತ್ತೆ ಆಂಜನೇಯ ದೇವಸ್ಥಾನ. ಇವತ್ತು ಅಷ್ಟೊಂದು ಇರಲಿಲ್ಲ, ಇವತ್ತು ಗುರುವಾರ, ಆದರೂ ಬರೋರು ಬರ್ತಾ ಇರ್ತಾರೆ. ಹಾಗೆ ಇಲ್ಲಿ ಈ ಕಡೆ ಬಂದರೆ ಇಲ್ಲಿ ಕನಕದಾಸರ ಒಂದು ಗುಡಿ ಇದೆ. ಕನಕದಾಸರು ಕನಕದಾಸರು ಆಂಜನೇಯ ಮತ್ತು ರಾಯರು ಇವರಿಗೆ ಒಂದಿಲ್ಲ ಒಂದು ಸಂಬಂಧ ಇದ್ದೇ ಇದೆ. ಅದು ಅಷ್ಟು ಪೌರಾಣಿಕ ಕಥೆಗಳು ಇದ್ದಾವೆ. ನನ್ನ ಒಂದು ಹಳೆಯ ವಿಡಿಯೋದಲ್ಲಿ ಅದ್ರ ಬಗ್ಗೆ ಹೇಳಿದ್ದೀನಿ. ಈಗ ನಾವು ರಾಯರ ದರ್ಶನ ಮಾಡಿ ಕುತ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಏನೋ ಒಂಥರ ಸಮಾಧಾನ ಆಗುತ್ತೆ ದೇವಸ್ಥಾನಕ್ಕೆಲ್ಲ ಬಂದರೆ ಅಲ್ವಾ ಫ್ರೆಂಡ್ಸ್. ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೆ ನಾನು ಒಂದು ಸೇವೆ ಮಾಡೋದಿತ್ತು, ಮಾಡಿಬಿಟ್ಟು ಆಮೇಲೆ ನಾನು ವಿಡಿಯೋ ಮಾಡಿಕೊಂಡೆ.
ಅಲ್ಲಿ ಬ್ಯಾಟ್ಸ್ ಇದು ನೋಡ್ಕೊ ಬರೋಣ.
ಹಾಗೆ ಈ ಕಡೆ ಮುಂದೆ ಬಂದರೆ ಇಲ್ಲಿ ಒಂದು ಕಲ್ಯಾಣಿ ಇದೆ ದೇವಸ್ಥಾನದ ಹತ್ರನೇ. ಇದೆಲ್ಲ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ಆಂಜನೇಯ ದೇವಸ್ಥಾನ, ಕದರಮಂಡಲಗಿ. ನೋಡ್ಬೋದು ಫ್ರೆಂಡ್ಸ್ ಕಲ್ಯಾಣಿ. ಇಲ್ಲಿ ತೆಪ್ಪೋತ್ಸವ ಎಲ್ಲ ಚೆನ್ನಾಗಾಗುತ್ತೆ, ದೀಪೋತ್ಸವ ಅಂತಾರಲ್ವ ಅದು. ನಾವು ಆ ಟೈಮಲ್ಲಿ ಬರೋದಕ್ಕೆ ಆಗೋದೇ ಇಲ್ಲ. ನಾನು ಇವಾಗ ಇವಾಗ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ ರಾಯರ ದರ್ಶನ ಮಾಡೋದಕ್ಕಾಗಿ. ಇಲ್ಲಿ ಸುತ್ತಲೂ ಆಂಜನೇಯನ ಒಂದು ಹಳೆ ಸನ್ನಿವೇಶಗಳನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಆಂಜನೇಯ ಬೆಟ್ಟ ಎತ್ತೋದಾಗಲಿ ಮತ್ತು ರಾಮ ಲಕ್ಷ್ಮಣರ ಜೊತೆಗಿನ ಒಂದು ಸನ್ನಿವೇಶ ಇರುವಂಥ ಪ್ರಸಂಗಗಳನ್ನು ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದು ಸರಿ ನಿಮಗೆ ಇಷ್ಟ ಆಗಿದ್ದರೆ ಬಂದು ಭೇಟಿ ಕೊಡಿ. ಇಲ್ಲಿ ಶ್ರಾವಣದಾಗ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಮತ್ತು ಶ್ರಾವಣ ಮಾಸದಲ್ಲಿ, ಅಧಿಕ ಮಾಸದಲ್ಲಿ ಅದರಲ್ಲೂ ಮೂರು ಆಂಜನೇಯ ದೇವರನ್ನು ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಇದು ಕಾಂತೇಶ, ಭ್ರಾಂತೇಶ, ಶಾಂತೇಶ ಅಂತ. ಹಾಗೆ ಇಲ್ಲಿ ದಿನಾನೂ ಕೂಡ ಪ್ರಸಾದ ಇರುತ್ತಂತೆ, ನನಗೆ ಗೊತ್ತಿರಲಿಲ್ಲ. ಹಾಗೆ ನಾವು ಕೂಡ ಅಲ್ಲಿ ಪ್ರಸಾದ ತೆಗೆದುಕೊಂಡು ಮತ್ತು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಇದು ಆಂಜನೇಯ ದೇವಸ್ಥಾನದ ಮುಂಭಾ ದ್ವಾರ ಬಾಗಿಲ ಮೇಲೆ ಗೋಪುರ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಫ್ರೆಂಡ್ಸ್, ಅದಾದಮೇಲೆ ನಾವು ಮತ್ತೆ ವಾಪಸ್ ನಾವು ನಮ್ಮ ಊರಿಗೆ ಅಂದರೆ ಬ್ಯಾಡಗಿಗೆ ಬಂದ್ವಿ. ಇನ್ನೂ ನಾವು ಮನೆಗೆ ಹೋಗಿಲ್ಲ, ಬಸ್ ಸ್ಟಾಪಲ್ಲೇ ಇದ್ವಿ. ಹಾಗೆ ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ತೊಗೊಳ್ಳೋದಿತ್ತು. ನೋಡ್ಬೋದು, ಇಷ್ಟೊಂದು ಸಾಮಾನನ್ನು ತಗೊಂಡಿದ್ದೀವಿ. ಕಿರಾಣಿ ಅಂದರೆ ದಿನಸಿ ಸಾಮಾನು, ದಿನನಿತ್ಯ ಉಪಯೋಗಿಸುವಂಥ ನಮಗೆ ಬೇಕಾಗಿರುವಂಥ ಸಾಮಾನು.
ಆಮೇಲೆ ಆಟೋ
ಹತ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ಕಿರಾಣಿ ಖಾಲಿಯಾಗಿ, ನಾನೇ ಬಂದಿರಲಿಲ್ಲ. ಊರಿಗೆ ಹೋಗೋದು ಬರೋದು ಇದೇ ಆಗಿತ್ತಲ್ವ, ಹಾಗಾಗಿ ಕಿರಾಣಿ ಎಲ್ಲ ತೊಗೊಂಡೆ. ಅದೇನೋ ಸಾಮಾನು ತೋರಿಸಿಲ್ಲ ನಾನು, ಆವಾಗ ಇವಾಗ ತೋರಿಸ್ತಾನೆ ಇರ್ತೀನಿ ರೆಗ್ಯುಲರಾಗಿ. ಅಂದರೆ ತಿಂಗಳಿಗೆ ಏನೇನು ಐಟಮ್ ಇರುತ್ತೆ ಅದೇ ಇರುತ್ತೆ. ಮನೆಗೆ ಬಂದ್ವಿ, ನೋಡ್ಬೋದು ಫ್ರೆಂಡ್ಸ್. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ. ಸಂಜೆ ಆಯಿತು. ನಾ ಟೀ ಕುಡಿಯೋಣ ಅಂತ ಟೀಗೆ ಇಟ್ಟಿದ್ದೀನಿ. ಹಾಗೆ ಬಿಸ್ಕೆಟ್ ತಂದಿದ್ವಿ, ಬಿಸ್ಕೆಟು ಟೀ ಕುಡಿತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನ್ನ ಒಂದು ಡೈಲಿ ರೂಟೀನು, ನನ್ನ ಲೈಫ್ ಸ್ಟೈಲು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡಬೇಡಿ. Thank you.